ನೋಡಿ ಫ್ರೆಂಡ್ಸ್, ಇದು ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆದಮೇಲೆ ಹೇಗೆ ಕಾಣ್ತಿದೆ ಅಂತ ನೋಡಿ. ಇವು ಅಳ್ಳು ಕಂಪ್ಲೀಟ್ ಆದಮೇಲೆ ಹೇಗೆ ಕಾಣಿಸ್ತಾ ಇದೆ ಅಂತ ನೋಡ್ಕೊಂಬಿಡಿ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ನಾನಿವತ್ತು ನಾಗರ ಪಂಚಮಿಗೋಸ್ಕರ ಅಳ್ಳಿಟ್ಟು ಮತ್ತು ಅಳ್ಳು ಹುರಿಯೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ಅಮಾವಾಸ್ಯೆ ಮುಂಚೆ ಮಾಡಬೇಕಾಗುತ್ತೆ. ನಾಳೆನೇ ಅಮಾವಾಸ್ಯೆ ಇದೆ. ಆ್ಯಕ್ಚುಲಿ ನಾನು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ನನಗೆ ಮರ್ತೋಗಿತ್ತು. ಅದಕ್ಕೋಸ್ಕರ ಲೇಟಾಗಿ ಹಾಕ್ತಾಯಿದ್ದೀನಿ, ದಯಮಾಡಿ ಕ್ಷಮೆ ಇರಲಿ. ಫ್ರೆಂಡ್ಸ್, ಇವತ್ತು ನಾನು ಬೇಗನೆ ಮಾಡಿಬಿಟ್ಟು ವಿಡಿಯೋನ ಹಾಕ್ತೀನಿ. ನೀವು ಕೂಡ ಮಾಡ್ಕೊಳ್ಳಿ, ರಾತ್ರಿ ಸಮಯದವರೆಗೂ ಮಾಡ್ಕೋಬೋದು. ಭಾಳನೇ ಸಿಂಪಲ್ಲಾಗಿದೆ. ಅಳ್ಳಿಟ್ಟಂತೂ ಬೇಕೇ ಬೇಕಾಗುತ್ತೆ. ಯಾರು ಬೇಕಾದರೂ ಈಸಿಯಾಗಿ ಮಾಡ್ಕೋಬೋದು. ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಒಂದು 15-20 ನಿಮಿಷದಲ್ಲೇ ಮುಗ್ದು ಹೋಗುತ್ತೆ. ಇದೇನು ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮೆಲ್ಲರ ಪ್ರೋತ್ಸಾಹ ಸಿಗ್ತಾ ಇದೆ, ಹೀಗೆ ಮುಂದುವರಿಯಲಿ. ಓಕೆ ಫ್ರೆಂಡ್ಸ್, ನೋಡ್ಕೊಂಬರೋಣ ಬನ್ನಿ. ಫ್ರೆಂಡ್ಸ್, ಇವಾಗ ನಾನು ಒಂದು ತಂಬಿಗೆಯಷ್ಟು ನೀರು ತಗೊಂಡಿದ್ದೀನಿ. ಇದು ನೀರು ಬಿಸಿ ಆಗೋಕ್ಕಿಡೋಣ. ಬಿಸಿ ಆದಮೇಲೆ ನಾನು ನಿಮ್ಗೆ ಹೇಳ್ತೀನಿ ಏನು ಮಾಡಬೇಕಂತ. ಸ್ವಲ್ಪ ಬಿಸಿ ಆಗಲಿದು. ನೋಡಿ, ಇದನ್ನು ನೀರು ಕಾಯ್ದಿದೆ. ಇದು ಒಳಗಡೆ ಎಲ್ಲ ಸಣ್ಣ ಗುಳಿ ಬಂದಿದೆ, ಅಂದ್ರೆ ನೀರು ಕಾದಿದೆ ಅಂತ ಗೊತ್ತಾಗುತ್ತೆ. ಹಾಗಂದರೆ ಒಂದು ನಿಮಿಷ. ಓಕೆ, ಕಾಯ್ದಿದೆ, ಜಾಸ್ತಿನ ಕಾಯ್ದು. ಇವಾಗ ಬಂದ್ ಮಾಡ್ಕೊಂಡ್ಬಿಡೋಣ ಗ್ಯಾಸ್ ಸ್ಟವ್ನ. ಬಂದ್ ಮಾಡಿಬಿಟ್ಟು ನೋಡಿ, ನಾನು ಒಂದಿಷ್ಟು ಅಂದರೆ ಪಾವು ಕೆಜಿ ಹಾಕ್ತಿರ್ಬೋದು. ನಿಮ್ಗೆ ಎಷ್ಟು ಬೇಕೋ ಅಳತೆ ಅಷ್ಟು ಜೋಳನ ತಗೋಬೇಕು. ಇವಾಗ ಇದನ್ನು ಕಾದಿರೋ ನೀರಿಗೆ ಹಾಕ್ಕೊಳ್ಳೋಣ. ಇದು ಹಾಕಿದ ಮೇಲೆ ಒಂದು ಸ್ವಲ್ಪ ಈ ಥರ ಮಾಡಿಬಿಟ್ಟು ಚಮಚಲಿಂದ ತಿರುಕೊಂಡ್ಬಿಟ್ಟು ಒಂದು 30 ಸೆಕೆಂಡ್ ಅಷ್ಟೇ ಇಡಬೇಕು. ಇದರಲ್ಲೇನು ಜಾಸ್ತಿ ಇಡಬೇಕಾಗಿಲ್ಲ, ಬಿಸಿ ನೀರಿರುತ್ತೆ, ಜಾಸ್ತಿ ಹೊತ್ತು ಇಡಬೇಕಾಗಿಲ್ಲ. ಇದನ್ನು ಸೋಸ್ಕೊಂಡು ಬಿಡಬೇಕಾಗುತ್ತೆ. ಇದೇನು ನೀರಿದೆಯಲ್ಲ ಇದರದ್ದೆಲ್ಲ ಈ ಥರ ಆದಮೇಲೆ ಸೋಸ್ಕೊಂಡು ಬಿಡಬೇಕಾಗುತ್ತೆ. ಈ ಥರ ಜೋಳದಲ್ಲಿ ಇದು ಏನು ಅಂತಾರಲ್ಲ, ಅದು ಗೊಂಡಿ, ಹಾಂ ಗೊಂಡಿ ಏನೋ ಅಂತಾರೆ ಇದಕ್ಕೆ. ಅದನ್ನು ಹಿಂಗೆ ಎಕ್ಸ್ಟ್ರಾ ಬಂದಿರುತ್ತೆ, ಇದನ್ನೆಲ್ಲ ತೆಗೆದುಬಿಡಬೇಕು. ಯಾಕಂದರೆ ಇದು ಅಳ್ಳು ಮಾಡೋಕೆ ಬರೋದಿಲ್ಲ ಸರಿಯಾಗಿ, ಅದಕ್ಕೋಸ್ಕರ ಅದು ತೆಗಿಬೇಕು. ಕೆಲವೊಂದು ಜೋಳದಲ್ಲಿ ಇರಲ್ಲ, ಕೆಲವೊಂದ್ರಾಗ ಇರ್ತವೆ. ಈ ನೀರ ಹಾಕಿದಾಗ ಹಿಂಗೆ ಬಂದರೆ ತೆಗೆದುಬಿಡ್ಬೇಕಷ್ಟೆ. ಈ ಥರ ಒಂದು ಚಾನಿ ತಗೊಂಡು ಇದ್ರೊಳಗೆ ಹಾಕ್ಕೊಂಬಿಡೋಣ.
ಇದರಲ್ಲಿರೋ ನೀರೆಲ್ಲ ತೆಗೆದಾಯಿತು. ಒಂದು ನಿಮಿಷ ಅಷ್ಟೇ ಇಟ್ಕೊಳ್ಳೋಣ, ಯಾಕಂದರೆ ಇದರಲ್ಲಿ ನೀರಂಶ ಇರುತ್ತಲ್ಲ, ಇದೆಲ್ಲ ಇಳಿದು ಹೋಗಬೇಕು. ಇದರಿಂದ ಕೆಳಗಡೆ ಇಳಿದು ಹೋಗಬೇಕು. ಇದೆಲ್ಲ ಇಳಿದು ಹೋದ್ಮೇಲೆ ನಾವೇನು ಮಾಡಬೇಕು ಆಮೇಲೆ ಹೇಳ್ತೀನಿ.
ನೋಡಿ, ಈ ಥರ ವೈಟ್ ಬಟ್ಟೆ, ಕಾಟನ್ ಬಟ್ಟೆ ಇರಬೇಕಿದು. ವೈಟ್ ಆದರೂ ಇರಲಿ, ಯಾವ ಕಲರ್ ಆದರೂ ಇರಲಿ, ಕಾಟನಲ್ಲಿ ಇರಬೇಕಿದು ಬಟ್ಟೆನ. ಕಾಟನ್ ಬಟ್ಟೆಯಲ್ಲಿ ಹಾಕಿಬಿಟ್ಟು ಆಮೇಲೆ ಫ್ಯಾನ್ ಇರಬೇಕು ಇದಕ್ಕೆ. ಫ್ಯಾನ್ ಗಾಳಿಗಾದರೆ ಸೊ ಬೇಗ ಒಣಗಿಬಿಡುತ್ತೆ. ನೋಡಿ, ನಾವೇನು ಸೋಸಿಟ್ಟಿದ್ವಲ್ಲ ನೀರು, ಅದನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಆಮೇಲೆ ಇದು ಜಾಸ್ತಿ ಒಣಗಬಾರ್ದು. ಫ್ಯಾನ್ಗಳಿಗೆ ಹಾಕಿರ್ತೀವಿ ನಾವು, ಆವಾಗವಾಗ ಹಾಗೆ ನೋಡ್ತಾ ಇರಬೇಕು. ನಾವು ಇನ್ನೊಂದು ಕೆಲಸ ಮಾಡ್ತಾ ಈ ಥರ ಮಾಡಿಕೊಂಡ್ರೆ ನಾವು ನೋಡ್ತಾ ಇರ್ಬೋದು. ಇದರಲ್ಲಿರೋದು ನೀರಿನ ಅಂಶ ಜಸ್ಟ್ ಹೋಗಿರ್ಬೇಕಷ್ಟೇ. ನೋಡಿ, ಇವಾಗ ಎಷ್ಟು ನೀರು ನೀರು ಅನ್ನಿಸ್ತಿದೆ ಇದೆಲ್ಲ ಕೈಯೆಲ್ಲ. ಈ ಥರ ಇರಬಾರ್ದು. ಹಿಂಗೆ ಮುಟ್ಟಿದ್ರೆ ಒಂದು ಸ್ವಲ್ಪ ವೆಟ್, ಸ್ವಲ್ಪ ಹಸಿನೂ ಇರಬೇಕು ಮತ್ತು ಒಣಗಿರ್ಬೇಕು, ಆ ಥರ ಆಗಿರಬೇಕು. ಅದು ಹಾಗಾದಮೇಲೆ ಹುರಿಯೋದನ್ನು ನಾನು ನಿಮಗೆ ತೋರಿಸ್ತೀನಿ ಹೇಗೆ ಹುರಿಬೇಕಂತ. ಇದು ಜೋಳದ ಗೊಂಡೆ ಅಂತ ಹೇಳ್ದಲ್ಲ, ಅದನ್ನಿರುತ್ತೆ ಇದು. ಈ ಥರ ಮಾಡ್ತಾಯಿದ್ರೆ ಸ್ವಲ್ಪ ಬೇಗನೆ ಒಣಗಿ ಹೋಗುತ್ತೆ. ಫ್ಯಾನ್ಗಳಿಗೆ ಆದಷ್ಟು ಬೇಗ ಒಣಗುತ್ತೆ. ಇದರಲ್ಲಿರೋ ನೀರೆಲ್ಲ ಕೆಳಗಡೆ ಇಳಿದಿದೆ ನೋಡಿ. ಈ ಥರ ಮಾಡ್ಕೊಂಡು ಬಿಡೋಣ. ಇದೊಂದು 5 ನಿಮಿಷ ಅಷ್ಟೇ, ಟೈಮ್ ಜಾಸ್ತಿ ಏನು ತಗೊಳ್ಳಲ್ಲ.
ನೋಡಿ, ಇನ್ನೊಂದು ಸ್ವಲ್ಪ ಹಸಿ ಇದೆ ಇದು, ಇನ್ನೊಂದು ಸ್ವಲ್ಪ ಆಗಬೇಕಷ್ಟೇ, ಜಾಸ್ತಿ ಏನಿಲ್ಲ. ಇನ್ನೂ 5 ನಿಮಿಷ ಕೂಡ ಆಗಿಲ್ಲ, ಹಾಕಿ ಒಂದು 2 ನಿಮಿಷ ಅಷ್ಟೇ ಆಗಿದೆ. ಇನ್ನೊಂದು 2 ನಿಮಿಷ ಆಗಲಿ ಸಾಕು, ಆವಾಗ ಹುರಿಯೋದಕ್ಕೆ ಬರುತ್ತೆ. ಇನ್ನೊಂದು ಸ್ವಲ್ಪ ಹಸಿ ಇದೆ ಇದು. ಸ್ಟವ್ನ ಚಾಲು ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇದಕ್ಕೆ ನಾನು ಒಂದು 10 ಲೀಟರ್ ಕುಕ್ಕರ್ ಇದೆ ಇದು, 10 ಲೀಟರ್ದಿದೆ ಇದು ಕುಕ್ಕರು. ಇದು ಒಂದು ವೇಳೆ ನಿಮ್ಮ ಮನೆಯಲ್ಲಿ 10 ಲೀಟ್ರ್ ಕುಕ್ಕರ್ ಇಲ್ಲ ಅಂದರೆ 5 ಲೀಟ್ರ್ ಇದ್ದರೂ ಇಟ್ಕೊಳ್ಳಿ. ಓಕೆ, ನಮ್ಮ ಮನೇಲಿ ಕುಕ್ಕರೇ ಇಲ್ಲ ಅಂದರೆ ಒಂದು ದೊಡ್ಡ ತಳ ಇರುವಂಥದ್ದು ಬುಟ್ಟಿ ಇಟ್ಕೊಳ್ಳಿ. ಬುಟ್ಟಿ ಅಥವಾ ಕಡಾಯಿ ಈ ಥರ ಬರುತ್ತಲ್ಲ, ಅದನ್ನ ಇಟ್ಕೊಳ್ಳಿ. ಬಟ್ ಸ್ಟೀಲಲ್ಲಿ ಇಟ್ಕೊಬೇಡಿ, ಅಲ್ಯೂಮಿನಿಯಂ ಇರಬೇಕು, ದಪ್ಪ ತಳ ಇರಬೇಕು. ಯಾಕಂದರೆ ಅದು ಹುರಿಬೇಕಾದ್ರೆ ಬೇಗ ಹೊತ್ಕೊಳ್ಳುತ್ತೆ.
ಅದು ಜೋಳ ಇರುತ್ತೆ, ಜೋಳ ಎಲ್ಲ ಬೇಗ ಹೊತ್ಕೊಳ್ಳುತ್ತೆ. ಅದು ಹೊತ್ತಬಾರ್ದು ಅಂತ ನಾನು ಇಷ್ಟು ದೊಡ್ಡ ಕುಕ್ಕರ್ ಇಟ್ಟಿದ್ದೀನಿ. ಇನ್ನೊಂದು ಮೇಲೆ ಸಿಡಿದು ಬರುತ್ತೆ, ಅದು ನಾವೇನು ಜೋಳ ಹಾಕ್ತೀವಲ್ಲ ಅದು ಸಿಡಿದ ಮೇಲೆ ಬರುತ್ತೆ. ಅದಕ್ಕೋಸ್ಕರ ಇದು ದೊಡ್ಡ ಕುಕ್ಕರ್ ಇಟ್ಟಿರೋದು. ನೀವು ಕಡಾಯಿ ಇಟ್ಟರೂ ಪರವಾಗಿಲ್ಲ. ಕಡಾಯಿ ಇಟ್ಟರೆ ಏನಾಗುತ್ತೆ, ಮೇಲ್ಗಡೆ ಒಂದು ಟವಲ್ ಹಾಕಬೇಕಾಗುತ್ತೆ. ನಾವು ಹುರಿಬೇಕಾದಾಗ ಟವಲ್ ಹಾಕಿಬಿಟ್ಟು ಹುರಿಬೇಕಾಗುತ್ತೆ. ಆ ಥರ ಹುರಿಯೋದು ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಫಸ್ಟ್ ನಾನು ಕುಕ್ಕರಲ್ಲಿ ಹುರಿಯೋದನ್ನು ಹಾಗೆ ಅಂತ ತೋರಿಸ್ತೀನಿ. ಇದು ಹೀಟ್ ಆಗಬೇಕು, ಇವಾಗೇ ಇಟ್ಟಿದ್ದೀನಿ, ಇನ್ನೂ ಕಾದಿಲ್ಲ. ಇದು ಕಾಯಬೇಕು ಚೆನ್ನಾಗಿ. ಕಾದ್ಮೇಲೆ ಫಸ್ಟ್ ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋಣ, ಯಾಕಂದರೆ ಬೇಗ ಕಾಯಬೇಕು. ಆಮೇಲೆ ಮೀಡಿಯಮಲ್ಲಿ ಇಟ್ಕೊಂಬಿಡೋಣ. ಇದನ್ನು ಹುರಿಯೋಕ್ಕೆ ಅಂತ ಇದನ್ನು ಹುಟ್ಟು ನಾನು ನಿಮಗೆ ಲಾಸ್ಟ್ ವಿಡಿಯೋನಲ್ಲಿ ಮೊನ್ನೆ ಮುದ್ದೆ ಮಾಡಿದ್ದೆ ಅಲ್ಲ, ಅವತ್ತು ತೋರಿಸಿದ್ದೆ, ಇದು ಅಮ್ಮ ಅಜ್ಜಿ ಎಲ್ಲ ಉಪಯೋಗಿಸಿದ್ದು ಅಂತ. ಇದು ಇಷ್ಟು ದೊಡ್ಡದಿದೆ. ಹಾಗಂದರೆ ಅಮ್ಮ ಆವಾಗ ಅಜ್ಜಿ ಕುರುಡಿ ಹಿಟ್ಟು ಮಾಡ್ತಿದ್ರು ಇದರಿಂದ ಸಮ್ಮರ್ನಲ್ಲಿ. ಅದು ಕೈಯೆಲ್ಲ ಸುಡಬಾರ್ದು, ದೊಡ್ಡ ಬೊಗೋಣಿಯಲ್ಲಿ ಮಾಡ್ತಿದ್ರು ಅವರು, ಕೈಗೆಲ್ಲ ಸುಡಬಾರ್ದು ಅಂತ ಮಾಡ್ತಿದ್ರು ಅಮ್ಮ, ಅದೆಲ್ಲ ಮಾಡ್ತಿದ್ರು. ಇದನ್ನು ಓಕೆ. ಮತ್ತು ಇದಕ್ಕೆ ಒಂದು ಕಾಟನ್ ಬಟ್ಟೆ ಕಟ್ಟಬೇಕು. ಬಣ್ಣ ಇರೋದು ಕಟ್ಟಬೇಡಿ, ಯಾಕಂದರೆ ಇದು ಬಣ್ಣ ಎಲ್ಲ ಬಿಟ್ಕೊಳ್ಳೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಕಿಚನ್ಗೆ ಅಂತ ಕೆಲವೊಂದು ಬಟ್ಟೆ ಇಟ್ಟಿರ್ತೀವಿ, ಹೊಸ ಬಟ್ಟೆ ತಂದು ವಾಶ್ ಮಾಡಿ ಮನೆಯಲ್ಲೆಲ್ಲ ಯೂಸ್ ಮಾಡೋಕ್ಕೆ ಇಟ್ಟಿರ್ತೀವಲ್ಲ, ಆ ಥರದ ಬಟ್ಟೆನ ಕಟ್ಕೋಬೋದು. ಇಲ್ಲಪ್ಪ ನಮ್ಮ ಹತ್ರ ಇಲ್ಲ ಅಂದರೆ ನೀವು ಹಳೇದು ಮಕ್ಕಳದು ಟೀ ಶರ್ಟು ಆ ಥರ ಏನಾದರೂ ಇದ್ದರೂ ಕಟ್ಬೋದು. ಕಾದಿದೆ ಇಲ್ಲ ಅಂತ ಚೆಕ್ ಮಾಡ್ತಾಯಿದ್ದೀನಿ, ನೋಡೋಣ. ಫಸ್ಟ್ ಚೆಕ್ ಮಾಡಿ ಆಮೇಲೆ ನಿಮಗೆ ಮಾಡಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಸೌಂಡ್ ಬರ್ತಾ ಇದೆ, ಕೇಳಿಸ್ಕೊಳ್ಳಿ. ಆಮೇಲೆ ಅಳ್ಳು ಕೂಡ ಮೇಲ್ಗಡೆ ಹಾರ್ತಾ ಇದೆ ನೋಡಿ. ಈಗ ಆದಮೇಲೆ ಇದು ಕಾದಿದೆ ಅಂತ ಅರ್ಥ. ಇವಾಗ ಆಗ್ತಾ ಇದೆಯಲ್ಲ, ನೋಡಿ ಎಷ್ಟು ಚೆನ್ನಾಗಿ ಹಾರು ಬರುತ್ತೆ. ಇವಾಗ ಈ ಜೋಳನ ತೆಗೆದುಬಿಡೋಣ, ನಾವು ಮುಂಚೆ ಹಾಕಿರೋ ಜೋಳ ತೆಗೆದು. ಇವಾಗ ನೆಕ್ಸ್ಟ್ ನಾನು ಅಳ್ಳು ಹುರಿಯೋದು ತೋರಿಸ್ತೀನಿ ನಿಮಗೆ. ಓಕೆ ನೋಡಿ, ನಾನು ಇವಾಗ ಜೋಳ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕಬೇಕು, ಒಂದೇ ಸಲಕ್ಕೆ ಹಾಕಿಬಿಡಬೇಡಿ. ಇದು ಸ್ವಲ್ಪ ಕಾದ್ಮೇಲೆ ತಿರ್ಕೊಳ್ಳೋಣ, ಸ್ವಲ್ಪ ಕಾವು ಇರಲಿದು. ನಾನು ಸ್ವಲ್ಪ ಹಾಕ್ತೇನೆ.
ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ, ಅಂದರೆ 2 ಮುಟ್ಟಿಗೆ ಅಷ್ಟು. ಯಾಕೆ ಹಾಕಿದೆ ಅಂದರೆ ಇದು ದೊಡ್ಡ ಕುಕ್ಕರ್ ಇದೆ, ಜಾಸ್ತಿ ಹಾಕಿದ್ರು ನಡೆಯುತ್ತೆ ಅಂತ ಹಾಕಿದೆ ನಾನು. ನೋಡಿ, ಇವಾಗ ಸೌಂಡ್ ಬರುತ್ತಲ್ಲ, ಬಂದಮೇಲೆ ನಾವು ತಿರ್ಕೊಳ್ಬೇಕು. ಇದು ಯಾಕೆ ತಿರುಗಬೇಕು ಅಂದರೆ ಜೋಳ ಹೊತ್ತಿ ಹೋಗ್ಬಾರ್ದು ಅಂತ. ಈ ಥರ ಮಾಡೋದ್ರಿಂದ ಅಳ್ಳು ಹುರಿತಾ ಇರುತ್ತೆ ಇದರಲ್ಲಿ. ನಾವು ಇದು ಕ್ಯಾಪ್ ಕೂಡ ಹಾಕಿ ಹಾಗೇನೆ ಬಿಟ್ಟು ಬಿಡಬಹುದು. ನೋಡಿ, ಅಳ್ಳು ಮೇಲ್ಗಡೆ ಹಾರಿ ಬರ್ತಾ ಇದೆ, ಅದಕ್ಕೋಸ್ಕರ ನೋಡಿ ಸೈಡಿಗೆಲ್ಲ ಸಿಡಿತಾ ಇದೆ. ಅದಕ್ಕೋಸ್ಕರ ನಾನು ಕ್ಯಾಪ್ ಹಿಡಿದಿದ್ದೀನಿ ಮೇಲೆ. ಅದಕ್ಕೇನೆ ಅಂತ ಅಜ್ಜಿ ಅಮ್ಮ ಎಲ್ಲ ಏನು ಮಾಡ್ತಿದ್ರು, ಇದ್ರ ಮೇಲೆ ಒಂದು ಟವಲ್ ಹಾಕ್ಬಿಡ್ತಿದ್ರು. ಟವಲ್ ಹಾಕ್ಬಿಟ್ಟು ಹುರಿತಾ ಇದ್ರು. ಅದರಲ್ಲಿ ಇನ್ನೂ ಜೋಳ ಇರುತ್ತಲ್ಲ, ಅದು ಇನ್ನೊಂದು ಸ್ವಲ್ಪ ಹುರಿತಾ ಇರುತ್ತೆ, ಅದಕ್ಕೋಸ್ಕರ ನಾನು ಇನ್ನೂ ತಿರುಗ್ತಾ ಇದ್ದೀನಿ. ಅದನ್ನು ಅಳ್ಳಾಗುತ್ತೆ ಅದಕ್ಕೆ ಅಂತ. ಸೊ ಅದೆಲ್ಲ ಪಟಪಟ ಅನ್ನೋದು ಸೌಂಡ್ ಕಡಿಮೆ ಆದಮೇಲೆ ನಾವು ತೆಗೆದ್ಬಿಡ್ಬೇಕು, ಹಾಗೆ ಬಿಟ್ಟರೆ ಹೊತ್ತೋಗುತ್ತೆ ಅದು. ಇವಾಗ ಆಗಿದೆ, ತೆಗೆದ್ಬಿಡೋಣ. ಫ್ರೆಂಡ್ಸ್, ಇದು ಲಾಸ್ಟ್, ಇದು ನಾನು ಹುರಿತಾ ಇರೋದು ಲಾಸ್ಟಿಂದ ಇದು. ನಾಳೆನೇ ಅಮಾವಾಸ್ಯೆ ಇರೋದ್ರಿಂದ ನೀವು ನಿಮ್ಮ ಫ್ರೆಂಡ್ಸಿಗಾಗಲಿ ಮತ್ತು ಅಕ್ಕ ತಂಗಿ ಯಾರಿಗೆ ಬೇಕಾದರೂ ಕಳಿಸೋದಿದ್ರೆ ಬೇಗನೆ ವಿಡಿಯೋ ನೋಡಿದ ತಕ್ಷಣವೇ ಕಳಿಸ್ಕೊಡಿ. ಯಾಕಂದರೆ ನಾಳೆನೇ ಇರೋದ್ರಿಂದ ನೀವು ರಾತ್ರಿವರೆಗೂ ಹುರ್ಕೋಬೋದು. ಮನೇಲಿ ಸ್ವಲ್ಪ ಜೋಳ ಇದ್ದರೆ ಸಾಕು, ಹುರ್ಕೋಬೋದು. ಇದು ಲಾಸ್ಟ್ ಇದೆ, ಆಗಿದೆ ಇದು. ಇದಿಷ್ಟು ಆದಮೇಲೆ ನಾನು ಕಂಪ್ಲೀಟ್ ಆದಮೇಲೆ ಆದಷ್ಟು ಬೇಗನೆ ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಆದಷ್ಟು ಎಲ್ಲರಿಗೂ ಕಳಿಸಿ. ಯಾಕಂದರೆ ಅಳ್ಳು ಹುರಿಯೋದು ಯಾರಿಗೂ ಗೊತ್ತಿರೋದಿಲ್ಲ. ಇಷ್ಟು ಸುಲಭನ ಮನೆಯಲ್ಲೇ ಮಾಡ್ಕೊಳ್ಳಬಹುದು. ಆಮೇಲೆ ಇದು ನೈವೇದ್ಯಕ್ಕೆ ಎಲ್ಲದಕ್ಕೂ ಬೇಕಾಗುತ್ತೆ. ಇದು ನಾವು ಮುಗಿದೋಯ್ತು, ಇದು ಆಫ್ ಮಾಡ್ಕೊಂಬಿಡೋಣ. ಓಕೆ, ಇವಾಗ ಇದು ಕಂಪ್ಲೀಟ್ ಆಯಿತು. ನಾನು ನಿಮಗೆ ತೋರಿಸ್ತೀನಿ. ಇವಾಗ ಕಂಪ್ಲೀಟ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ.
ಇದು ಆ್ಯಕ್ಚುಲಿ ಮನೇಲಿ ಮಾಡೋದು, ಹೊರಗಡೆ ಕೂಡ ಸಿಗುತ್ತೆ ಇದು. ಮನೇಲಿ ಮಾಡೋದೇ ಬೆಸ್ಟು. ಯಾಕಂದರೆ ನಾವು ನೈವೇದ್ಯಕ್ಕೆಲ್ಲ ಬೇಕಾಗುತ್ತೆ, ನಾಗಪ್ಪಂದೆಲ್ಲ ಮಡಿಯಿಂದ ನೈವೇದ್ಯಕ್ಕೆಲ್ಲ ಮಾಡೋದಿರುತ್ತೆ. ಹೊರಗಡೆ ಎಲ್ಲ ಸಿಗುತ್ತೆ, ಹ್ಯಾಗೆ ಹುರಿದಿರ್ತಾರೋ ಏನೋ ಗೊತ್ತಿರಲ್ಲ, ಆಮೇಲೆ ಸ್ವಚ್ಛ ಇರಲ್ಲ. ಮನೇಲಿ ಮಾಡಿದ್ರೆ ಒಂದು ಸ್ವಲ್ಪ ಸ್ವಚ್ಛ ಇರುತ್ತೆ. ಸೆಕೆಂಡ್ ಸ್ವಲ್ಪ ದೇವ್ರದ್ದು ಅಂದಮೇಲೆ ಸ್ವಲ್ಪ ಎಲ್ಲ ಸ್ನಾನ ಗೀನ ಮಾಡಿಕೊಂಡು ಮಾಡಬೇಕಾಗುತ್ತೆ. ಇದನ್ನು ಮನೇಲಿ ಮಾಡೋದೇ ಬೆಸ್ಟು. ನೋಡಿ, ಇದು ಒಂದು ಮರ, ಇದು ಮರ ಇದೆ, ಇದು ಕೇರೋ ಮರ ಇದು. ಇದರಲ್ಲಿ ಹಾಕ್ಕೊಂಡು ಈ ಥರ ಒಣೆಯೋದಂತಾರೆ ಇದಕ್ಕೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಅಳ್ಳೇನಿದೆ ಅದು ಮುಂದ್ಗಡೆ ಬಂದುಬಿಡುತ್ತೆ, ಈ ಥರ ಮುಂದೆ ಬರುತ್ತೆ. ಇದೇನು ಮುಂದೆ ಬಂದಿರ್ತೋ ಅವೆಲ್ಲ ತೆಗೆದು ಬಿಡ್ಬೇಕು ಇದ್ರಂದು. ಮತ್ತೆ ಅದೇ ಥರ ಮಾಡ್ಕೋಬೇಕು. ನೋಡಿ, ಇವು ಇಷ್ಟು ಬಂದಿದೆ ಇದು ಅಳ್ಳು. ಒಂದು ಈ ಬೊಗಣಿಯೆಲ್ಲ ನಾನು ತೊಗೊಂಡಿದ್ದೆ ಒಂದು ಪಾವು ಕೆ ಜಿಯಷ್ಟು. ಇದು ಇಷ್ಟಾಗಿದೆ. ಇದು ಮಿಕ್ಕಿದ್ದೆಲ್ಲ ನೋಡಿ ಜೋಳ ಇದೆ. ಇದು ಜೋಳ ಎಲ್ಲ ಮಿಕ್ಸಿ ಹಾಕ್ಕೊಂಬಿಡೋಣ ಇವಾಗ. ಇದು ಪೌಡ್ರ್ ಆಗಬೇಕು, ಪೌಡ್ರ್ ಮಾಡ್ಕೊಳ್ಳೋಣ. ಇದು ತಂಬಿಟ್ಟು ಅದು ಮಾಡ್ಕೊಳಕ್ಕೆ ಬೇಕಲ್ಲ, ಆಮೇಲೆ ಆಗಪ್ಪ ಮಾಡ್ಕೊಳ್ಳೋಕ್ಕೆ ಅಳ್ಳಿಟ್ಟು ತಂಬಿಟ್ಟು ಮಾಡ್ಕೊಳ್ಬೇಕು, ಅದಕ್ಕೋಸ್ಕರ ಇದು. ನೋಡಿ, ನಾನು ಒಂದು ಬೊಗೋಣಿ ಇದೇನು ಅಳತೆ ತೊಗೊಂಡಿದ್ದ ಅಷ್ಟೇ ಜೋಳ ಇದೆ, ಮತ್ತು ಇಷ್ಟು ಅಳ್ಳು ಬಂದಿದೆ ಇದರಲ್ಲಿ. ಜೋಳ ಎಷ್ಟು ತೊಗೊಂಡಿದೆ ಅಷ್ಟೇ ಇದೆ ಇದರಲ್ಲಿ. ಓಕೆ, ಇವಾಗ ಇದನ್ನು ಪೌಡ್ರ್ ಮಾಡ್ಕೊಂಬಿಡೋಣ, ಮಿಕ್ಸಿ ಹಾಕ್ಕೊಳ್ಳೋಣ. ನೋಡಿ, ಇದು ಅಳ್ಳಿಟ್ಟು ರೆಡಿಯಾಗಿದೆ. ವಾವ್, ಇದು ಏನಂತಾರೆ, ಇದ್ರ ಸ್ಮೆಲ್ ಇಷ್ಟು ಚೆನ್ನಾಗಿ ಬರ್ತಿದೆ. ಇದನ್ನು ಬಿಸಿ ನೀರು ಬೆಲ್ಲದ ಹಾಲು ಮಾಡಿಬಿಟ್ಟು ಕಲಿಸ್ಕೊಂಡು ತಿನ್ಬೇಕು ಇದನ್ನು. ತಂಬಿಟ್ಟು, ಅದು ತಂಬಿಟ್ಟು ರೆಡಿ ಆಗುತ್ತೆ. ಆ ಥರ ಮಾಡಿದ್ರೆ ಹಾಲಿನಲ್ಲಿ ಅಥವಾ ನೀರಲ್ಲಿ ಬೆಲ್ಲ ಹಾಕಿ ಕುದಿಸ್ಕೋಬೇಕು, ಅಂದರೆ ಬೆಲ್ಲದ ಪಾಕ ಮಾಡ್ಕೋಬೇಕು. ನಾನು ಲಾಸ್ಟ್ ಟೈಮ್ ಮಾಡಿದ್ದೆ ಆ ವಿಡಿಯೋನ, ಅದು ಲಿಂಕ್ ಕೂಡ ಹಾಕ್ತೀನಿ ನಿಮಗೆ ಹೇಗೆ ಮಾಡೋದು ಅಂತ. ಅದನ್ನು ಇದು ಮಕ್ಕಳಿಗೆ ದೊಡ್ಡವ್ರಿಗೆ ಕೂಡ ಇಷ್ಟ ಆಗುತ್ತೆ. ಇದು ಖಾರ ಕೂಡ ಮಾಡ್ಕೋಬೋದು. ಅವಲಕ್ಕಿ ಉಪ್ಪಿಟ್ಟು ಹೆಂಗೆ ಒಗ್ಗರಣೆ ಹಾಕ್ತೀವಲ್ಲ ಆ ಥರ ಕೂಡ ಹಾಕೋಬೋದು. ಇದು ನಾಗಪ್ಪ ಮಾಡಬೇಕಾದ್ರೂ ಅಷ್ಟೇ, ನಾವು ಬೆಲ್ಲದ ಪಾಕ ಮಾಡ್ಕೊಂಡು ಅದರಿಂದ ನಾಗಪ್ಪ ಮಾಡ್ಕೋಬೇಕಾಗುತ್ತೆ.
ಇದು ನಾವು ಹುರಿದ್ವಿ ಅಲ್ಲ, ಹುಟ್ಟು ತೋರಿಸಿದ್ದೆ ನಿಮಗೆ. ಈ ಥರ ಇದು ಬಟ್ಟೆ ಎಲ್ಲ ಮುಂದೆ ಕಪ್ಪಾಗಿಬಿಟ್ಟು ಒಂದು ಸ್ವಲ್ಪ ಸುಟ್ಟರು ಸುಡ್ಬೋದು. ಇದಕ್ಕೇನು ಗಾಬರಿ ಆಗಬೇಡಿ, ಸುಟ್ಟು ಹೋಯ್ತಲ್ಲ ಹೆಂಗೆ ಮಾಡಬೇಕು ಅಂತ. ಇದು ಬಟ್ಟೆ ವೇಸ್ಟ್, ಇದು ಬಿಸಾಕ್ಬಿಡ್ಬೇಕಷ್ಟೇ. ಓಕೆ ಫ್ರೆಂಡ್ಸ್, ಇದು ಕಂಪ್ಲೀಟ್ ಆಯಿತು. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮ್ಮ ಚಾನಲ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ವಿಡಿಯೋದಿಂದ ಸಿಗೋಣ. ಎಲ್ಲರಿಗೂ ನಮಸ್ಕಾರ.